ವಿಶ್ವದಾದ್ಯಂತ ಪಹಲ್ಗಾಂ ನರಮೇಧಕ್ಕೆ ಖಂಡನೆ ವ್ಯಕ್ತ ಆಗ್ತಾ ಇದ್ದ ಹಾಗೇನೆ ಅಮೆರಿಕದ ಪ್ರಸಿದ್ಧ ಟೈಮ್ಸ್ ಸ್ಕ್ವೇರ್ನಲ್ಲಿ ಕೂಡ ಆಕ್ರೋಶ ವ್ಯಕ್ತವಾಗ್ತಾ ಇದೆ. ಎಲ್ಇಡಿ ವಾಹನಗಳಲ್ಲಿ ಈ ನರಮೇಧದ ಖಂಡನೆಯ ದೃಶ್ಯವನ್ನ ಪ್ರಸಾರ ಮಾಡಲಾಗ್ತಾ ಇದೆ. ಮಾನವೀಯತೆಯ ಮೇಲೆ ದಾಳಿಗೆ ನ್ಯಾಯ ಬೇಕು ಅಂತ ಟೈಮ್ಸ್ ಸ್ಕ್ವೇರ್ನಲ್ಲಿ. ಹಿಂದೆಲ್ಲ ನಿಮ್ಗೆ ನೆನಪಿರ್ಬೋದು ವೀಕ್ಷಕರೇ, ಏನಾಗ್ತಾ ಇತ್ತು ಹಿಂದೆ ಟೈಮ್ಸ್ ಸ್ಕ್ವೇರ್ನಲ್ಲಿ ಯಾವಾಗ್ಲೂ ಹ್ಯೂಮನ್ ರೈಟ್ಸ್ ಪ್ರತಿಭಟನೆಗಳಾಗ್ತಾ ಇತ್ತು, ಅದು ಭಾರತದ ವಿರುದ್ಧವಾಗಿ ಆಗ್ತಾ ಇತ್ತು. ಈಗ ನೋಡಿ ಭಾರತ ರಾಜತಾಂತ್ರಿಕವಾಗಿ ಎಷ್ಟು ಬಲವಾಗಿದೆ ಅನ್ನೋದಕ್ಕೆ ಇದು ಬಹಳ ಪ್ರಬಲ ಸಾಕ್ಷಿ. ಟೈಮ್ಸ್ ಸ್ಕ್ವೇರ್ನಲ್ಲಿ ಭಯೋತ್ಪಾದನೆ ನಮ್ಮ ಸ್ಫೂರ್ತಿಯನ್ನ ಎಂದೂ ತಡೆಯದು ಅಂತ ಅಲ್ಲಿ ಈ ಮಾನವೀಯತೆಯ ಮೇಲೆ ದಾಳಿ ಇದು ಅಂತ ನೋಡಿ ಹೆಂಗ್ ಡಿಸ್ಪ್ಲೇ ಮಾಡಿದ್ದಾರೆ ಟೈಮ್ಸ್ ಸ್ಕ್ವೇರ್ನಲ್ಲಿ. ಜಾಗತಿಕವಾಗಿ ಭಾರತ ಎಷ್ಟು ಬಲಿಷ್ಠವಾಗಿದೆ ಮತ್ತು ಜಗತ್ತಿನ ಅತಿ ಹೆಚ್ಚಿನ ದೇಶಗಳು ಜನರು ನಮ್ ಜೊತೆ ಇದ್ದಾರೆ ಅನ್ನೋದಕ್ಕೆ ಇದು ಸಾಕ್ಷಿ. ಟೈಮ್ಸ್ ಸ್ಕ್ವೇರ್ನಲ್ಲಿ ಆ ಈ ಪಹಲ್ಗಾಂವ್ ದಾಳಿಯ ವಿಚಾರವಾಗಿ ಸಾಕಷ್ಟು ಖಂಡನೆ ವ್ಯಕ್ತವಾಗಿದೆ.
ಅಂದ್ರೆ ಒಂದು ರೀತಿಯಲ್ಲಿ ಭಾರತಕ್ಕೆ ಅನ್ಯಾಯ ಆಗಿದೆ, ಇದಕ್ಕೆ ಒಂದು ಆಗಲೇಬೇಕು ಪ್ರತೀಕಾರ ಅನ್ನುವಂಥ ರೀತಿ. ಯಾಕಂದ್ರೆ ಅದನ್ನು ನಾವು ವಿಶ್ವಮಟ್ಟದಲ್ಲಿ ಮೂಡಿಸಬೇಕಾಗಿದೆ. ಯಾಕಂದ್ರೆ ಲಕ್ಷ್ಮಣ್ ಅವರು ಹೇಳ್ತಾ ಇದ್ರು ಮೊದಲೆಲ್ಲ ಹೆಂಗೆ ಅಂತಂದ್ರೆ ಎಲ್ಲ ವಿಚಾರಗಳನ್ನ ಭಾರತ ತಲೆಗೆ ಕಟ್ಟುವಂತ ವಿಚಾರಗಳನ್ನ ಅದನ್ನ ಹೆಂಗ್ ಟ್ಯಾಕಲ್ ಮಾಡಬೇಕು ಅಂತ ನಮ್ಗೆ ಗೊತ್ತಾಗ್ತಾ ಇರ್ಲಿಲ್ಲ. ಈಗ ಹಾಗಲ್ಲ, ಪ್ರತಿಯೊಬ್ಬರಿಗೂ ಮನವರಿಕೆ ಮಾಡಿಕೊಡಲಾಗ್ತಾ ಇದೆ. ಅದನ್ನ ಮನವರಿಕೆ ಮಾಡಿಕೊಡೋದು ಅಂತೇಳಿ ನಮಗೊಂದು ಅಭ್ಯಾಸ ಇತ್ತು, ಆಯ್ತಾ ದೇವರು ನೋಡ್ಕೋತಾನೆ ಅಂತ. ದೇವರು ನೋಡ್ಕೋತಾನೆ ನಿಜ, ಅದಕ್ಕೆ ನಮಗೊಂದು ಸ್ವಲ್ಪ ಸೈನ್ಯ ನೋಡ್ಕೋಬೇಕು.
Very true. ವಿಶ್ವದಾದ್ಯಂತ ಪಹಲ್ಗಾಂ ನರಮೇಧಕ್ಕೆ ಖಂಡನೆ ವ್ಯಕ್ತ ಆಗ್ತಾ ಇದ್ದ ಹಾಗೇನೆ ಅಮೆರಿಕದ ಪ್ರಸಿದ್ಧ ಟೈಮ್ಸ್ ಸ್ಕ್ವೇರ್ನಲ್ಲಿ ಕೂಡ ಆಕ್ರೋಶ ವ್ಯಕ್ತವಾಗ್ತಾ ಇದೆ. ಎಲ್ಇಡಿ ವಾಹನಗಳಲ್ಲಿ ಈ ನರಮೇಧದ ಖಂಡನೆಯ ದೃಶ್ಯವನ್ನ ಪ್ರಸಾರ ಮಾಡಲಾಗ್ತಾ ಇದೆ. ಮಾನವೀಯತೆಯ ಮೇಲೆ ದಾಳಿಗೆ ನ್ಯಾಯ ಬೇಕು ಅಂತ ಟೈಮ್ಸ್ ಸ್ಕ್ವೇರ್ನಲ್ಲಿ. ಹಿಂದೆಲ್ಲ ನಿಮ್ಗೆ ನೆನಪಿರ್ಬೋದು ವೀಕ್ಷಕರೇ, ಏನಾಗ್ತಾ ಇತ್ತು ಹಿಂದೆ ಟೈಮ್ಸ್ ಸ್ಕ್ವೇರ್ನಲ್ಲಿ ಯಾವಾಗ್ಲೂ ಹ್ಯೂಮನ್ ರೈಟ್ಸ್ ಪ್ರತಿಭಟನೆಗಳಾಗ್ತಾ ಇತ್ತು, ಅದು ಭಾರತದ ವಿರುದ್ಧವಾಗಿ ಆಗ್ತಾ ಇತ್ತು. ಈಗ ನೋಡಿ ಭಾರತ ರಾಜತಾಂತ್ರಿಕವಾಗಿ ಎಷ್ಟು ಬಲವಾಗಿದೆ ಅನ್ನೋದಕ್ಕೆ ಇದು ಬಹಳ ಪ್ರಬಲ ಸಾಕ್ಷಿ. ಟೈಮ್ಸ್ ಸ್ಕ್ವೇರ್ನಲ್ಲಿ ಭಯೋತ್ಪಾದನೆ ನಮ್ಮ ಸ್ಫೂರ್ತಿಯನ್ನ ಎಂದೂ ತಡೆಯದು ಅಂತ ಅಲ್ಲಿ ಈ ಮಾನವೀಯತೆಯ ಮೇಲೆ ದಾಳಿ ಇದು ಅಂತ ನೋಡಿ ಹೆಂಗ್ ಡಿಸ್ಪ್ಲೇ ಮಾಡಿದ್ದಾರೆ ಟೈಮ್ಸ್ ಸ್ಕ್ವೇರ್ನಲ್ಲಿ. ಜಾಗತಿಕವಾಗಿ ಭಾರತ ಎಷ್ಟು ಬಲಿಷ್ಠವಾಗಿದೆ ಮತ್ತು ಜಗತ್ತಿನ ಅತಿ ಹೆಚ್ಚಿನ ದೇಶಗಳು ಜನರು ನಮ್ ಜೊತೆ ಇದ್ದಾರೆ ಅನ್ನೋದಕ್ಕೆ ಇದು ಸಾಕ್ಷಿ. ಟೈಮ್ಸ್ ಸ್ಕ್ವೇರ್ನಲ್ಲಿ ಆ ಈ ಪಹಲ್ಗಾಂವ್ ದಾಳಿಯ ವಿಚಾರವಾಗಿ ಸಾಕಷ್ಟು ಖಂಡನೆ ವ್ಯಕ್ತವಾಗಿದೆ.
ಅಂದ್ರೆ ಒಂದು ರೀತಿಯಲ್ಲಿ ಭಾರತಕ್ಕೆ ಅನ್ಯಾಯ ಆಗಿದೆ, ಇದಕ್ಕೆ ಒಂದು ಆಗಲೇಬೇಕು ಪ್ರತೀಕಾರ ಅನ್ನುವಂಥ ರೀತಿ. ಯಾಕಂದ್ರೆ ಅದನ್ನು ನಾವು ವಿಶ್ವಮಟ್ಟದಲ್ಲಿ ಮೂಡಿಸಬೇಕಾಗಿದೆ. ಯಾಕಂದ್ರೆ ಲಕ್ಷ್ಮಣ್ ಅವರು ಹೇಳ್ತಾ ಇದ್ರು ಮೊದಲೆಲ್ಲ ಹೆಂಗೆ ಅಂತಂದ್ರೆ ಎಲ್ಲ ವಿಚಾರಗಳನ್ನ ಭಾರತ ತಲೆಗೆ ಕಟ್ಟುವಂತ ವಿಚಾರಗಳನ್ನ ಅದನ್ನ ಹೆಂಗ್ ಟ್ಯಾಕಲ್ ಮಾಡಬೇಕು ಅಂತ ನಮ್ಗೆ ಗೊತ್ತಾಗ್ತಾ ಇರ್ಲಿಲ್ಲ. ಈಗ ಹಾಗಲ್ಲ, ಪ್ರತಿಯೊಬ್ಬರಿಗೂ ಮನವರಿಕೆ ಮಾಡಿಕೊಡಲಾಗ್ತಾ ಇದೆ. ಅದನ್ನ ಮನವರಿಕೆ ಮಾಡಿಕೊಡೋದು ಅಂತೇಳಿ ನಮಗೊಂದು ಅಭ್ಯಾಸ ಇತ್ತು, ಆಯ್ತಾ ದೇವರು ನೋಡ್ಕೋತಾನೆ ಅಂತ. ದೇವರು ನೋಡ್ಕೋತಾನೆ ನಿಜ, ಅದಕ್ಕೆ ನಮಗೊಂದು ಸ್ವಲ್ಪ ಸೈನ್ಯ ನೋಡ್ಕೋಬೇಕು.
Very true.
ವಿಶ್ವದಾದ್ಯಂತ ಪಹಲ್ಗಾಂ ನರಮೇಧಕ್ಕೆ ಖಂಡನೆ ವ್ಯಕ್ತ ಆಗ್ತಾ ಇದ್ದ ಹಾಗೇನೆ ಅಮೆರಿಕದ ಪ್ರಸಿದ್ಧ ಟೈಮ್ಸ್ ಸ್ಕ್ವೇರ್ನಲ್ಲಿ ಕೂಡ ಆಕ್ರೋಶ ವ್ಯಕ್ತವಾಗ್ತಾ ಇದೆ. ಎಲ್ಇಡಿ ವಾಹನಗಳಲ್ಲಿ ಈ ನರಮೇಧದ ಖಂಡನೆಯ ದೃಶ್ಯವನ್ನ ಪ್ರಸಾರ ಮಾಡಲಾಗ್ತಾ ಇದೆ. ಮಾನವೀಯತೆಯ ಮೇಲೆ ದಾಳಿಗೆ ನ್ಯಾಯ ಬೇಕು ಅಂತ ಟೈಮ್ಸ್ ಸ್ಕ್ವೇರ್ನಲ್ಲಿ. ಹಿಂದೆಲ್ಲ ನಿಮ್ಗೆ ನೆನಪಿರ್ಬೋದು ವೀಕ್ಷಕರೇ, ಏನಾಗ್ತಾ ಇತ್ತು ಹಿಂದೆ ಟೈಮ್ಸ್ ಸ್ಕ್ವೇರ್ನಲ್ಲಿ ಯಾವಾಗ್ಲೂ ಹ್ಯೂಮನ್ ರೈಟ್ಸ್ ಪ್ರತಿಭಟನೆಗಳಾಗ್ತಾ ಇತ್ತು, ಅದು ಭಾರತದ ವಿರುದ್ಧವಾಗಿ ಆಗ್ತಾ ಇತ್ತು. ಈಗ ನೋಡಿ ಭಾರತ ರಾಜತಾಂತ್ರಿಕವಾಗಿ ಎಷ್ಟು ಬಲವಾಗಿದೆ ಅನ್ನೋದಕ್ಕೆ ಇದು ಬಹಳ ಪ್ರಬಲ ಸಾಕ್ಷಿ. ಟೈಮ್ಸ್ ಸ್ಕ್ವೇರ್ನಲ್ಲಿ ಭಯೋತ್ಪಾದನೆ ನಮ್ಮ ಸ್ಫೂರ್ತಿಯನ್ನ ಎಂದೂ ತಡೆಯದು ಅಂತ ಅಲ್ಲಿ ಈ ಮಾನವೀಯತೆಯ ಮೇಲೆ ದಾಳಿ ಇದು ಅಂತ ನೋಡಿ ಹೆಂಗ್ ಡಿಸ್ಪ್ಲೇ ಮಾಡಿದ್ದಾರೆ ಟೈಮ್ಸ್ ಸ್ಕ್ವೇರ್ನಲ್ಲಿ. ಜಾಗತಿಕವಾಗಿ ಭಾರತ ಎಷ್ಟು ಬಲಿಷ್ಠವಾಗಿದೆ ಮತ್ತು ಜಗತ್ತಿನ ಅತಿ ಹೆಚ್ಚಿನ ದೇಶಗಳು ಜನರು ನಮ್ ಜೊತೆ ಇದ್ದಾರೆ ಅನ್ನೋದಕ್ಕೆ ಇದು ಸಾಕ್ಷಿ. ಟೈಮ್ಸ್ ಸ್ಕ್ವೇರ್ನಲ್ಲಿ ಆ ಈ ಪಹಲ್ಗಾಂವ್ ದಾಳಿಯ ವಿಚಾರವಾಗಿ ಸಾಕಷ್ಟು ಖಂಡನೆ ವ್ಯಕ್ತವಾಗಿದೆ.
ಅಂದ್ರೆ ಒಂದು ರೀತಿಯಲ್ಲಿ ಭಾರತಕ್ಕೆ ಅನ್ಯಾಯ ಆಗಿದೆ, ಇದಕ್ಕೆ ಒಂದು ಆಗಲೇಬೇಕು ಪ್ರತೀಕಾರ ಅನ್ನುವಂಥ ರೀತಿ. ಯಾಕಂದ್ರೆ ಅದನ್ನು ನಾವು ವಿಶ್ವಮಟ್ಟದಲ್ಲಿ ಮೂಡಿಸಬೇಕಾಗಿದೆ. ಯಾಕಂದ್ರೆ ಲಕ್ಷ್ಮಿ ಅವರು ಹೇಳ್ತಾ ಇದ್ರು, ಮೊದಲೆಲ್ಲ ಹೆಂಗೆ ಅಂತಂದ್ರೆ ಎಲ್ಲ ವಿಚಾರಗಳನ್ನ ಭಾರತ ತಲೆಗೆ ಕಟ್ಟುವಂತ ವಿಚಾರಗಳನ್ನ ಅದನ್ನ ಹೆಂಗ್ ಟ್ಯಾಕಲ್ ಮಾಡಬೇಕು ಅಂತ ನಮ್ಗೆ ಗೊತ್ತಾಗ್ತಾ ಇರ್ಲಿಲ್ಲ. ಈಗ ಹಾಗಲ್ಲ, ಪ್ರತಿಯೊಬ್ಬರಿಗೂ ಮನವರಿಕೆ ಮಾಡಿಕೊಡಲಾಗ್ತಾ ಇದೆ. ಅದನ್ನ ಮನವರಿಕೆ ಮಾಡಿಕೊಡೋದು ಅಂತೇಳಿ ನಮಗೊಂದು ಅಭ್ಯಾಸ ಇತ್ತು, ಆಯ್ತಾ ದೇವರು ನೋಡ್ಕೋತಾನೆ ಅಂತ. ದೇವರು ನೋಡ್ಕೋತಾನೆ ನಿಜ, ಅದಕ್ಕೆ ನಮಗೊಂದು ಸ್ವಲ್ಪ ಸೈನ್ಯ ನೋಡ್ಕೋಬೇಕು.
Very true. ವಿಶ್ವದಾದ್ಯಂತ ಪಹಲ್ಗಾಂ ನರಮೇಧಕ್ಕೆ ಖಂಡನೆ ವ್ಯಕ್ತ ಆಗ್ತಾ ಇದ್ದ ಹಾಗೇನೆ ಅಮೆರಿಕದ ಪ್ರಸಿದ್ಧ ಟೈಮ್ಸ್ ಸ್ಕ್ವೇರ್ನಲ್ಲಿ ಕೂಡ ಆಕ್ರೋಶ ವ್ಯಕ್ತವಾಗ್ತಾ ಇದೆ. ಎಲ್ಇಡಿ ವಾಹನಗಳಲ್ಲಿ ಈ ನರಮೇಧದ ಖಂಡನೆಯ ದೃಶ್ಯವನ್ನ ಪ್ರಸಾರ ಮಾಡಲಾಗ್ತಾ ಇದೆ. ಮಾನವೀಯತೆಯ ಮೇಲೆ ದಾಳಿಗೆ ನ್ಯಾಯ ಬೇಕು ಅಂತ ಟೈಮ್ಸ್ ಸ್ಕ್ವೇರ್ನಲ್ಲಿ. ಹಿಂದೆಲ್ಲ ನಿಮ್ಗೆ ನೆನಪಿರ್ಬೋದು ವೀಕ್ಷಕರೇ, ಏನಾಗ್ತಾ ಇತ್ತು ಹಿಂದೆ ಟೈಮ್ಸ್ ಸ್ಕ್ವೇರ್ನಲ್ಲಿ ಯಾವಾಗ್ಲೂ ಹ್ಯೂಮನ್ ರೈಟ್ಸ್ ಪ್ರತಿಭಟನೆಗಳಾಗ್ತಾ ಇತ್ತು, ಅದು ಭಾರತದ ವಿರುದ್ಧವಾಗಿ ಆಗ್ತಾ ಇತ್ತು. ಈಗ ನೋಡಿ ಭಾರತ ರಾಜತಾಂತ್ರಿಕವಾಗಿ ಎಷ್ಟು ಬಲವಾಗಿದೆ ಅನ್ನೋದಕ್ಕೆ ಇದು ಬಹಳ ಪ್ರಬಲ ಸಾಕ್ಷಿ. ಟೈಮ್ಸ್ ಸ್ಕ್ವೇರ್ನಲ್ಲಿ ಭಯೋತ್ಪಾದನೆ ನಮ್ಮ ಸ್ಫೂರ್ತಿಯನ್ನ ಎಂದೂ ತಡೆಯದು ಅಂತ ಅಲ್ಲಿ ಈ ಮಾನವೀಯತೆಯ ಮೇಲೆ ದಾಳಿ ಇದು ಅಂತ ನೋಡಿ ಹೆಂಗ್ ಡಿಸ್ಪ್ಲೇ ಮಾಡಿದ್ದಾರೆ ಟೈಮ್ಸ್ ಸ್ಕ್ವೇರ್ನಲ್ಲಿ. ಜಾಗತಿಕವಾಗಿ ಭಾರತ ಎಷ್ಟು ಬಲಿಷ್ಠವಾಗಿದೆ ಮತ್ತು ಜಗತ್ತಿನ ಅತಿ ಹೆಚ್ಚಿನ ದೇಶಗಳು ಜನರು ನಮ್ ಜೊತೆ ಇದ್ದಾರೆ ಅನ್ನೋದಕ್ಕೆ ಇದು ಸಾಕ್ಷಿ. ಟೈಮ್ಸ್ ಸ್ಕ್ವೇರ್ನಲ್ಲಿ ಆ ಈ ಪಹಲ್ಗಾಂವ್ ದಾಳಿಯ ವಿಚಾರವಾಗಿ ಸಾಕಷ್ಟು ಖಂಡನೆ ವ್ಯಕ್ತವಾಗಿದೆ.
ಅಂದ್ರೆ ಒಂದು ರೀತಿಯಲ್ಲಿ ಭಾರತಕ್ಕೆ ಅನ್ಯಾಯ ಆಗಿದೆ, ಇದಕ್ಕೆ ಒಂದು ಆಗಲೇಬೇಕು ಪ್ರತೀಕಾರ ಅನ್ನುವಂಥ ರೀತಿ. ಯಾಕಂದ್ರೆ ಅದನ್ನು ನಾವು ವಿಶ್ವಮಟ್ಟದಲ್ಲಿ ಮೂಡಿಸಬೇಕಾಗಿದೆ. ಯಾಕಂದ್ರೆ ಲಕ್ಷ್ಮಿ ಅವರು ಹೇಳ್ತಾ ಇದ್ರು, ಮೊದಲೆಲ್ಲ ಹೆಂಗೆ ಅಂತಂದ್ರೆ ಎಲ್ಲ ವಿಚಾರಗಳನ್ನ ಭಾರತ ತಲೆಗೆ ಕಟ್ಟುವಂತ ವಿಚಾರಗಳನ್ನ ಅದನ್ನ ಹೆಂಗ್ ಟ್ಯಾಕಲ್ ಮಾಡಬೇಕು ಅಂತ ನಮ್ಗೆ ಗೊತ್ತಾಗ್ತಾ ಇರ್ಲಿಲ್ಲ. ಈಗ ಹಾಗಲ್ಲ, ಪ್ರತಿಯೊಬ್ಬರಿಗೂ ಮನವರಿಕೆ ಮಾಡಿಕೊಡಲಾಗ್ತಾ ಇದೆ. ಅದನ್ನ ಮನವರಿಕೆ ಮಾಡಿಕೊಡೋದು ಅಂತೇಳಿ ನಮಗೊಂದು ಅಭ್ಯಾಸ ಇತ್ತು, ಆಯ್ತಾ ದೇವರು ನೋಡ್ಕೋತಾನೆ ಅಂತ. ದೇವರು ನೋಡ್ಕೋತಾನೆ ನಿಜ, ಅದಕ್ಕೆ ನಮಗೊಂದು ಸ್ವಲ್ಪ ಸೈನ್ಯ ನೋಡ್ಕೋಬೇಕು.
Very true.
ವಿಶ್ವದಾದ್ಯಂತ ಪಹಲ್ಗಾಂ ನರಮೇಧಕ್ಕೆ ಖಂಡನೆ ವ್ಯಕ್ತ ಆಗ್ತಾ ಇದ್ದ ಹಾಗೇನೆ ಅಮೆರಿಕದ ಪ್ರಸಿದ್ಧ ಟೈಮ್ಸ್ ಸ್ಕ್ವೇರ್ನಲ್ಲಿ ಕೂಡ ಆಕ್ರೋಶ ವ್ಯಕ್ತವಾಗ್ತಾ ಇದೆ. ಎಲ್ಇಡಿ ವಾಹನಗಳಲ್ಲಿ ಈ ನರಮೇಧದ ಖಂಡನೆಯ ದೃಶ್ಯವನ್ನ ಪ್ರಸಾರ ಮಾಡಲಾಗ್ತಾ ಇದೆ. ಮಾನವೀಯತೆಯ ಮೇಲೆ ದಾಳಿಗೆ ನ್ಯಾಯ ಬೇಕು ಅಂತ ಟೈಮ್ಸ್ ಸ್ಕ್ವೇರ್ನಲ್ಲಿ. ಹಿಂದೆಲ್ಲ ನಿಮ್ಗೆ ನೆನಪಿರ್ಬೋದು ವೀಕ್ಷಕರೇ, ಏನಾಗ್ತಾ ಇತ್ತು ಹಿಂದೆ ಟೈಮ್ಸ್ ಸ್ಕ್ವೇರ್ನಲ್ಲಿ ಯಾವಾಗ್ಲೂ ಹ್ಯೂಮನ್ ರೈಟ್ಸ್ ಪ್ರತಿಭಟನೆಗಳಾಗ್ತಾ ಇತ್ತು, ಅದು ಭಾರತದ ವಿರುದ್ಧವಾಗಿ ಆಗ್ತಾ ಇತ್ತು. ಈಗ ನೋಡಿ ಭಾರತ ರಾಜತಾಂತ್ರಿಕವಾಗಿ ಎಷ್ಟು ಬಲವಾಗಿದೆ ಅನ್ನೋದಕ್ಕೆ ಇದು ಬಹಳ ಪ್ರಬಲ ಸಾಕ್ಷಿ. ಟೈಮ್ಸ್ ಸ್ಕ್ವೇರ್ನಲ್ಲಿ ಭಯೋತ್ಪಾದನೆ ನಮ್ಮ ಸ್ಫೂರ್ತಿಯನ್ನ ಎಂದೂ ತಡೆಯದು ಅಂತ ಅಲ್ಲಿ ಈ ಮಾನವೀಯತೆಯ ಮೇಲೆ ದಾಳಿ ಇದು ಅಂತ ನೋಡಿ ಹೆಂಗ್ ಡಿಸ್ಪ್ಲೇ ಮಾಡಿದ್ದಾರೆ ಟೈಮ್ಸ್ ಸ್ಕ್ವೇರ್ನಲ್ಲಿ. ಜಾಗತಿಕವಾಗಿ ಭಾರತ ಎಷ್ಟು ಬಲಿಷ್ಠವಾಗಿದೆ ಮತ್ತು ಜಗತ್ತಿನ ಅತಿ ಹೆಚ್ಚಿನ ದೇಶಗಳು ಜನರು ನಮ್ ಜೊತೆ ಇದ್ದಾರೆ ಅನ್ನೋದಕ್ಕೆ ಇದು ಸಾಕ್ಷಿ. ಟೈಮ್ಸ್ ಸ್ಕ್ವೇರ್ನಲ್ಲಿ ಆ ಈ ಪಹಲ್ಗಾಂವ್ ದಾಳಿಯ ವಿಚಾರವಾಗಿ ಸಾಕಷ್ಟು ಖಂಡನೆ ವ್ಯಕ್ತವಾಗಿದೆ.
ಅಂದ್ರೆ ಒಂದು ರೀತಿಯಲ್ಲಿ ಭಾರತಕ್ಕೆ ಅನ್ಯಾಯ ಆಗಿದೆ, ಇದಕ್ಕೊಂದು ಆಗಲೇಬೇಕು ಪ್ರತೀಕಾರ ಅನ್ನುವಂಥ ರೀತಿ. ಯಾಕಂದ್ರೆ ಅದನ್ನು ನಾವು ವಿಶ್ವಮಟ್ಟದಲ್ಲಿ ಮೂಡಿಸಬೇಕಾಗಿದೆ. ಯಾಕಂದ್ರೆ ಲಕ್ಷ್ಮಿ ಅವರು ಹೇಳ್ತಾ ಇದ್ರು, ಮೊದಲೆಲ್ಲ ಹೆಂಗೆ ಅಂತಂದ್ರೆ ಎಲ್ಲ ವಿಚಾರಗಳನ್ನ ಭಾರತ ತಲೆಗೆ ಕಟ್ಟುವಂತ ವಿಚಾರಗಳನ್ನ ಅದನ್ನ ಹೆಂಗ್ ಟ್ಯಾಕಲ್ ಮಾಡಬೇಕು ಅಂತ ನಮಗೆ ಗೊತ್ತಾಗ್ತಾ ಇರ್ಲಿಲ್ಲ. ಈಗ ಹಾಗಲ್ಲ, ಪ್ರತಿಯೊಬ್ಬರಿಗೂ ಮನವರಿಕೆ ಮಾಡಿಕೊಡಲಾಗ್ತಾ ಇದೆ. ಅದನ್ನ ಮನವರಿಕೆ ಮಾಡಿಕೊಡೋದು ಅಂತೇಳಿ ನಮಗೊಂದು ಅಭ್ಯಾಸ ಇತ್ತು, ಆಯ್ತಾ ದೇವರು ನೋಡ್ಕೋತಾನೆ ಅಂತ. ದೇವರು ನೋಡ್ಕೋತಾನೆ ನಿಜ, ಅದಕ್ಕೆ ನಮಗೊಂದು ಸ್ವಲ್ಪ ಸೈನ್ಯ ನೋಡ್ಕೋಬೇಕು.
Very true. ವಿಶ್ವದಾದ್ಯಂತ ಪಹಲ್ಗಾಂ ನರಮೇಧಕ್ಕೆ ಖಂಡನೆ ವ್ಯಕ್ತ ಆಗ್ತಾ ಇದ್ದ ಹಾಗೇನೆ ಅಮೆರಿಕದ ಪ್ರಸಿದ್ಧ ಟೈಮ್ಸ್ ಸ್ಕ್ವೇರ್ನಲ್ಲಿ ಕೂಡ ಆಕ್ರೋಶ ವ್ಯಕ್ತವಾಗ್ತಾ ಇದೆ. ಎಲ್ಇಡಿ ವಾಹನಗಳಲ್ಲಿ ಈ ನರಮೇಧದ ಖಂಡನೆಯ ದೃಶ್ಯವನ್ನ ಪ್ರಸಾರ ಮಾಡಲಾಗ್ತಾ ಇದೆ. ಮಾನವೀಯತೆಯ ಮೇಲೆ ದಾಳಿಗೆ ನ್ಯಾಯ ಬೇಕು ಅಂತ ಟೈಮ್ಸ್ ಸ್ಕ್ವೇರ್ನಲ್ಲಿ. ಹಿಂದೆಲ್ಲ ನಿಮ್ಗೆ ನೆನಪಿರ್ಬೋದು ವೀಕ್ಷಕರೇ, ಏನಾಗ್ತಾ ಇತ್ತು ಹಿಂದೆ ಟೈಮ್ಸ್ ಸ್ಕ್ವೇರ್ನಲ್ಲಿ ಯಾವಾಗ್ಲೂ ಹ್ಯೂಮನ್ ರೈಟ್ಸ್ ಪ್ರತಿಭಟನೆಗಳಾಗ್ತಾ ಇತ್ತು, ಅದು ಭಾರತದ ವಿರುದ್ಧವಾಗಿ ಆಗ್ತಾ ಇತ್ತು. ಈಗ ನೋಡಿ ಭಾರತ ರಾಜತಾಂತ್ರಿಕವಾಗಿ ಎಷ್ಟು ಬಲವಾಗಿದೆ ಅನ್ನೋದಕ್ಕೆ ಇದು ಬಹಳ ಪ್ರಬಲ ಸಾಕ್ಷಿ. ಟೈಮ್ಸ್ ಸ್ಕ್ವೇರ್ನಲ್ಲಿ ಭಯೋತ್ಪಾದನೆ ನಮ್ಮ ಸ್ಫೂರ್ತಿಯನ್ನ ಎಂದೂ ತಡೆಯದು ಅಂತ ಅಲ್ಲಿ ಈ ಮಾನವೀಯತೆಯ ಮೇಲೆ ದಾಳಿ ಇದು ಅಂತ ನೋಡಿ ಹೆಂಗ್ ಡಿಸ್ಪ್ಲೇ ಮಾಡಿದ್ದಾರೆ ಟೈಮ್ಸ್ ಸ್ಕ್ವೇರ್ನಲ್ಲಿ. ಜಾಗತಿಕವಾಗಿ ಭಾರತ ಎಷ್ಟು ಬಲಿಷ್ಠವಾಗಿದೆ ಮತ್ತು ಜಗತ್ತಿನ ಅತಿ ಹೆಚ್ಚಿನ ದೇಶಗಳು ಜನರು ನಮ್ ಜೊತೆ ಇದ್ದಾರೆ ಅನ್ನೋದಕ್ಕೆ ಇದು ಸಾಕ್ಷಿ. ಟೈಮ್ಸ್ ಸ್ಕ್ವೇರ್ನಲ್ಲಿ ಆ ಈ ಪಹಲ್ಗಾಂವ್ ದಾಳಿಯ ವಿಚಾರವಾಗಿ ಸಾಕಷ್ಟು ಖಂಡನೆ ವ್ಯಕ್ತವಾಗಿದೆ.
ಅಂದ್ರೆ ಒಂದು ರೀತಿಯಲ್ಲಿ ಭಾರತಕ್ಕೆ ಅನ್ಯಾಯ ಆಗಿದೆ, ಇದಕ್ಕೊಂದು ಆಗಲೇಬೇಕು ಪ್ರತೀಕಾರ ಅನ್ನುವಂಥ ರೀತಿ. ಯಾಕಂದ್ರೆ ಅದನ್ನು ನಾವು ವಿಶ್ವಮಟ್ಟದಲ್ಲಿ ಮೂಡಿಸಬೇಕಾಗಿದೆ. ಯಾಕಂದ್ರೆ ಲಕ್ಷ್ಮಿ ಅವರು ಹೇಳ್ತಾ ಇದ್ರು, ಮೊದಲೆಲ್ಲ ಹೆಂಗೆ ಅಂತಂದ್ರೆ ಎಲ್ಲ ವಿಚಾರಗಳನ್ನ ಭಾರತ ತಲೆಗೆ ಕಟ್ಟುವಂತ ವಿಚಾರಗಳನ್ನ ಅದನ್ನ ಹೆಂಗ್ ಟ್ಯಾಕಲ್ ಮಾಡಬೇಕು ಅಂತ ನಮಗೆ ಗೊತ್ತಾಗ್ತಾ ಇರ್ಲಿಲ್ಲ. ಈಗ ಹಾಗಲ್ಲ, ಪ್ರತಿಯೊಬ್ಬರಿಗೂ ಮನವರಿಕೆ ಮಾಡಿಕೊಡಲಾಗ್ತಾ ಇದೆ. ಅದನ್ನೇ ಮನವರಿಕೆ ಮಾಡಿಕೊಡೋದು ಅಂತೇಳಿ ನಮಗೊಂದು ಅಭ್ಯಾಸ ಇತ್ತು, ಆಯ್ತಾ ದೇವರು ನೋಡ್ಕೋತಾನೆ ಅಂತ. ದೇವರು ನೋಡ್ಕೋತಾನೆ ನಿಜ, ಅದಕ್ಕೆ ನಮಗೊಂದು ಸ್ವಲ್ಪ ಸೈನ್ಯ ನೋಡ್ಕೋಬೇಕು.
Very true.